ಶಿಲ್ಪಿ ಮಂಜುನಾಥಾಚಾರಿ ಮತ್ತು ಅವರ ತಂಡ ಇದೇ ಶ್ರೀನಿವಾಸಪುರ ತಾಲೂಕಿನ ಒಂದು ಕುಗ್ರಾಮದಲ್ಲಿ ಒಂದು ಶಿಲ್ಪಕಲಾ ಸ್ಥಾನವನ್ನ ನೆರವೇರಿಸಿಕೊಂಡು ಅನೇಕ ಶತಮಾನಗಳಿಂದ ಪರಂಪರಾಗತವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅವರ ಹೆಸರು ನಮ್ಮ ಕೇವಲ ಜಿಲ್ಲೆಯಲ್ಲಿ ಅಲ್ಲ, ರಾಜ್ಯದಲ್ಲಿ ಅಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಮತ್ತು ಇವತ್ತು ನಾವೇನು ಅಯೋಧ್ಯೆಯ ಖ್ಯಾತ ರಾಮ ಮಂದಿರವನ್ನ ನೆನಪು ಮಾಡಿಕೊಳ್ತೇವೆ, ಅಲ್ಲಿಯೂ ಸಹ ಕೆಲಸ ಮಾಡಿರ್ತಕ್ಕಂಥ ಉತ್ತಮ ಕಲಾವಿದರು. ಅವರಿಗೆ ಇತ್ತೀಚೆಗೆ ಗೌರವ ಡಾಕ್ಟರೇಟ್ ಕೂಡ ಬಂದಿದೆ. ಬಹಳ ಕಲಾ ನಿಪುಣರು ಮತ್ತು ನಿಗರ್ವಿಗಳು, ಉದಾರ ಮನಸ್ಸಿನವರಾಗಿ ಬಹಳ ಶ್ರದ್ಧಾಭಕ್ತಿಯಿಂದ ಸ್ವಾಮಿಯ ಕಾರ್ಯವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಇಂತಹ ಎಷ್ಟೋ ಸಾವಿರಾರು ಪ್ರತಿಮೆಗಳನ್ನ ಇವತ್ತು ರಾಜ್ಯಾದ್ಯಂತ, ರಾಷ್ಟ್ರಾದ್ಯಂತ ಕೆತ್ತಿರುವಂತಹ ಶಿಲ್ಪಿ ಮಂಜುನಾಥಾಚಾರ್ಯವರು ಇವತ್ತು ಕಾಣಿಪಾಕಂನಲ್ಲಿ ಇರತಕ್ಕಂತಹ ಸ್ವಾಮಿಯವರ ಬಂಗಾರದ ದ್ವಾರವನ್ನು ಸಹ ನಿರ್ಮಿಸುವ ಒಂದು ಶ್ರೇಷ್ಠವಾದ ಕಾರ್ಯವನ್ನ ನೆರವೇರಿಸ್ತಾ ಇದ್ದಾರೆ. ದೇವರು ಇನ್ನು ಮುಂದೆ ಅವರಿಂದ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನ ಸ್ವೀಕಾರ ಮಾಡಲಿ. ಅವರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು, ಸೌಭಾಗ್ಯವನ್ನು ಕೊಟ್ಟು, ಪೂರ್ಣ ಆಯುಷನ್ನು ಕೊಟ್ಟು ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ನೆರವೇರಿಸಿಕೊಳ್ಳಿ ಅಂತ ಹೇಳ್ತಾ ನಾನು ಸ್ವಾಮಿ ವೆಂಕಟೇಶ್ವರನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ.